ಒಂದು ದಿನ ಒಬ್ಬ ಮನುಷ್ಯನು ತನ್ನ ತೋಟದಲ್ಲಿ ಚಿಟ್ಟೆಯ ಗೂಡನ್ನು ಕಂಡುಕೊಂಡನು. ಅವನು ಆಕರ್ಷಿತನಾಗಿ ಅದನ್ನು ಹತ್ತಿರದಿಂದ ನೋಡಲು ನಿರ್ಧರಿಸಿದನು. ಕೆಲವು ದಿನಗಳ ನಂತರ ಗೂಡಿನಲ್ಲಿ ಒಂದು ಸಣ್ಣ ತೆರೆಯುವಿಕೆ ಕಾಣಿಸಿಕೊಂಡಿತು. ಚಿಟ್ಟೆ ತನ್ನ ದೇಹವನ್ನು ಸಣ್ಣ ರಂಧ್ರದ ಮೂಲಕ ತಳ್ಳಲು ಹೆಣಗಾಡುತ್ತಿರುವುದನ್ನು ಆ ಮನುಷ್ಯನು ಕುಳಿತು ನೋಡುತ್ತಿದ್ದನು. ಅದು ತೀವ್ರವಾಗಿ ಹೋರಾಡಿತು, ಆದರೆ ಸ್ವಲ್ಪ ಸಮಯದ ನಂತರ ಪ್ರಗತಿ ಸಾಧಿಸುವುದನ್ನು ನಿಲ್ಲಿಸಿತು. ಚಿಟ್ಟೆಯ ಬಗ್ಗೆ ವಿಷಾದದಿಂದ ಆ ಮನುಷ್ಯನು ಸಹಾಯ ಮಾಡಲು ನಿರ್ಧರಿಸಿದನು. ಅವನು ನಿಧಾನವಾಗಿ ಕತ್ತರಿ ತೆಗೆದುಕೊಂಡು ಗೂಡನ್ನು ಕತ್ತರಿಸಿ ಚಿಟ್ಟೆ ಸುಲಭವಾಗಿ ಹೊರಬರಲು ಅವಕಾಶ ಮಾಡಿಕೊಟ್ಟನು. ಆದರೆ ಏನೋ ತಪ್ಪಾಗಿದೆ. ಚಿಟ್ಟೆಗೆ ಊದಿಕೊಂಡ ದೇಹ ಮತ್ತು ಸಣ್ಣ ಸುಕ್ಕುಗಟ್ಟಿದ ರೆಕ್ಕೆಗಳಿದ್ದವು. ಅದು ಹಾರಲು ಹೆಣಗಾಡಿತು, ಆದರೆ ಸಾಧ್ಯವಾಗಲಿಲ್ಲ. ರೆಕ್ಕೆಗಳು ವಿಸ್ತರಿಸುತ್ತವೆ ಮತ್ತು ಬಲಗೊಳ್ಳುತ್ತವೆ ಎಂದು ನಿರೀಕ್ಷಿಸುತ್ತಾ ಮನುಷ್ಯ ಕಾಯುತ್ತಿದ್ದನು. ಆದರೆ ಅದು ಎಂದಿಗೂ ಸಂಭವಿಸಲಿಲ್ಲ. ಬದಲಾಗಿ ಚಿಟ್ಟೆ ತನ್ನ ಜೀವನದ ಉಳಿದ ಭಾಗವನ್ನು ಹಾರಲು ಸಾಧ್ಯವಾಗದೆ ತೆವಳುತ್ತಾ ಕಳೆದಿತು. ಮನುಷ್ಯನಿಗೆ ಅರಿವಾಗದ ಸಂಗತಿಯೆಂದರೆ, ಗೂಡನ್ನು ತಳ್ಳುವ ಹೋರಾಟವು ಚಿಟ್ಟೆಯ ರೆಕ್ಕೆಗಳನ್ನು ಬಲಪಡಿಸುವ ಪ್ರಕೃತಿಯ ಮಾರ್ಗವಾಗಿದೆ. ಬೇಗನೆ ಸಹಾಯ ಮಾಡುವ ಮೂಲಕ ಅವನು ಬಲವಾಗಿ ಬೆಳೆಯುವ ಅವಕಾಶವನ್ನು ಕಸಿದುಕೊಂಡನು. ಈ ಕಥೆಯ ನೀತಿ ಏನೆಂದರೆ, so the moral of the story, ಚಿಟ್ಟೆಯಂತೆಯೇ ಜೀವನದಲ್ಲಿನ ಹೋರಾಟಗಳು ನಮ್ಮನ್ನು ಬಲಪಡಿಸುತ್ತವೆ. ನಾವು ಸವಾಲುಗಳನ್ನು ತಪ್ಪಿಸಲು ಅಥವಾ ಶಾರ್ಟ್ಕಟ್ಗಳನ್ನು ಹುಡುಕಲು ಪ್ರಯತ್ನಿಸಿದರೆ ನಾವು ಯಶಸ್ವಿಯಾಗಲು ಅಗತ್ಯವಿರುವ ಶಕ್ತಿಯನ್ನು ಎಂದಿಗೂ ಬೆಳೆಸಿಕೊಳ್ಳುವುದಿಲ್ಲ. ಕಷ್ಟಗಳನ್ನು ಸ್ವೀಕರಿಸಿ, ಏಕೆಂದರೆ ಅವು ನಿಮ್ಮನ್ನು ನೀವು ಆಗಬೇಕಾದ ವ್ಯಕ್ತಿಯಾಗಿ ರೂಪಿಸುತ್ತವೆ. ಜೀವನಕ್ಕಾಗಿ ಸಂದೇಶವೇನೆಂದರೆ, ಜೀವನವು ಕಠಿಣವಾದಾಗ ಮತ್ತು ನೀವು ಬಿಟ್ಟುಕೊಡಲು ಬಯಸಿದಾಗಲೆಲ್ಲ ನಿಮ್ಮ ಹೋರಾಟಗಳು ನಿಮ್ಮನ್ನು ಶ್ರೇಷ್ಠತೆಗೆ ಸಿದ್ಧಪಡಿಸುತ್ತಿವೆ ಎಂಬುದನ್ನು ನೆನಪಿಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.